ನಮಸ್ಕಾರ ಪ್ರಿಯ ಸ್ನೇಹಿತರೆ, ಈ ವಿಡಿಯೋದಲ್ಲಿ ವ್ಯಾಘ್ರಗೀತೆ ಇದನ್ನು ಬರೆದವರು ಎ ಎನ್ ಮೂರ್ತಿರಾಯರು. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಡಿಯರ್ ಫ್ರೆಂಡ್ಸ್.
ಕೃತಿಕಾರರ ಪರಿಚಯ. ಎ ಎನ್ ಮೂರ್ತಿರಾವ್, ಕ್ರಿಸ್ತಶಕ 1900. ಇವರು ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳಿನವರು. ಇವರ ಪೂರ್ಣ ಹೆಸರು ಅಕ್ಕಿ ಹೆಬ್ಬಾಳು ನರಸಿಂಹಮೂರ್ತಿರಾವ್. ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ, ಆಕಾಶವಾಣಿಯ ಸಹಾಯಕ ನಿರ್ದೇಶಕರಾಗಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಆಧುನಿಕ ಕನ್ನಡದ ಪ್ರಮುಖ ಗದ್ಯ ಬರಹಗಾರರಾದ ಇವರು ಪ್ರಬಂಧಕಾರರಾಗಿಯೇ ಮಾನ್ಯರಾಗಿದ್ದಾರೆ. ಹಗಲುಗನಸುಗಳು, ಅಲೆಯುವ ಮನ, ಅಪರ ವಯಸ್ಕನ ಅಮೆರಿಕ ಯಾತ್ರೆ, ಮಿನುಗು ಮಿಂಚು, ಪೂರ್ವಸೂರಿಗಳೊಡನೆ, ಚಂಡಮಾರುತ ಮೊದಲಾದವು ಶ್ರೀಯುತರ ಪ್ರಮುಖ ಕೃತಿಗಳು. ಚಿತ್ರಗಳು ಪತ್ರಗಳು ಎಂಬ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ದೇವರು ಎಂಬ ಕೃತಿಗೆ ಪಂಪ ಪ್ರಶಸ್ತಿ ಲಭಿಸಿದೆ. ಮೈಸೂರು ವಿಶ್ವವಿದ್ಯಾನಿಲಯ ಗೌರವ ಡಿಲಿಟ್ ಪದವಿ ನೀಡಿದೆ. 1984ರಲ್ಲಿ ಕೈವಾರದಲ್ಲಿ ಸಮಾವೇಶಗೊಂಡ 56ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು.
ಈಗ ಆಶಯ ಭಾವ, ಜೀವ ಜಗತ್ತು ವಿಸ್ತಾರವಾದುದು, ವೈವಿಧ್ಯಮಯವಾದುದು. ಪರಿಸರದಲ್ಲಿ ಎಲ್ಲ ಪ್ರಾಣಿಗಳಿಗೂ ಬದುಕುವ ಹಕ್ಕಿದೆ. ಅವುಗಳು ನಿಸರ್ಗ ನಿಯಮದಂತೆ ಬಾಳುತ್ತವೆ. ಪರಿಸರ ಸಮತೋಲನದಲ್ಲಿ ಒಂದು ಮತ್ತೊಂದನ್ನು ಆಧರಿಸುವುದು ಅನಿವಾರ್ಯ ಮತ್ತು ವಾಸ್ತವದ ಸಂಗತಿ. ಇಂತಹ ಪರಿಸ್ಥಿತಿಯನ್ನು ಹಾಸ್ಯದ ನೆಲೆಯಲ್ಲಿ ತಿಳಿಸಿದಾಗ, ಅಂದರೆ ಕಾಮಿಡಿಯಲ್ಲಿ ತಿಳಿಸಿದಾಗ ಹಲವು ವೈಚಿತ್ರ್ಯಗಳು ತೋರಬಹುದು. ಪ್ರಾಣಿಗಳಿಗಿರುವ ಭಯ ಹಾಗೂ ಸಹಜ ಜೀವನ ಧರ್ಮವಾಗಿಯೂ ತೋರಬಹುದು. ಅದರ ಮರ್ಮವನ್ನರಿತ ವ್ಯಕ್ತಿ ಅಂದರೆ ಮಾನವ ಕೌಶಲ್ಯದಿಂದ ಮೇಲ್ಮೈ ಸಾಧಿಸಿರುವ ಬಗೆ ವಿಶಿಷ್ಟವಾದುದು ಎಂಬುದು ಧ್ವನಿತವಾಗಿದೆ. ಎ ಎನ್ ಮೂರ್ತಿರಾವ್ ಅವರ ಸಮಗ್ರ ಲಲಿತ ಪ್ರಬಂಧಗಳು ಸಂಕಲನದಿಂದ ವ್ಯಾಘ್ರಗೀತೆ ಗದ್ಯ ಭಾಗವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಡಿಯರ್ ಸ್ಟೂಡೆಂಟ್ಸ್, ಮೊದಲಿಗೆ ಆಶಯ ವ್ಯಾಘ್ರಗೀತೆ ಎ ಎನ್ ಮೂರ್ತಿರಾವ್. ಆಧುನಿಕ ಶಿಕ್ಷಣ ಕ್ಷೇತ್ರ ವಿಸ್ತಾರಗೊಂಡಂತೆಲ್ಲ ಸಾಹಿತ್ಯ ಕ್ಷೇತ್ರವು ಹೊಸ ಹೊಸ ಆಯಾಮಗಳನ್ನು ಹೊಂದುತ್ತಾ ಬಂದಿದೆ. ಕಾವ್ಯ, ನಾಟಕ ಎಂಬ ಬೆರಳೆಣಿಕೆಯಷ್ಟು ಪ್ರಕಾರಗಳನ್ನು ಹೊಂದಿದ ಕನ್ನಡ ಸಾಹಿತ್ಯವು ಆಧುನಿಕ ಶಿಕ್ಷಣದಿಂದ, ಅದರಲ್ಲೂ ಇಂಗ್ಲಿಷ್ ಸಾಹಿತ್ಯ ಸಾಮೀಪ್ಯದಿಂದ ಭಾವಗೀತೆ, ಜೀವನ ಚರಿತ್ರೆ, ಪ್ರಬಂಧಗಳು, ಸಂಶೋಧನಾತ್ಮಕ ಲೇಖನಗಳೇ ಮೊದಲಾದ ಅನೇಕ ಪ್ರಕಾರಗಳನ್ನು ಕಂಡಿತು.
ಪ್ರಬಂಧ ಪ್ರಕಾರವೊಂದರಲ್ಲಿ ಲಲಿತ ಪ್ರಬಂಧ. ಲಲಿತ ಪ್ರಬಂಧ ಅಂದರೆ ವಿನೋದ ಹಾಸ್ಯ ಪ್ರಬಂಧ ಅಂತ ಆಗ್ತದೆ. ಹರಟೆಯ ರೂಪದ ಪ್ರಬಂಧ, ಸಂಶೋಧನಾತ್ಮಕ ಪ್ರಬಂಧ, ವೈಚಾರಿಕ ಪ್ರಬಂಧ, ವೈಜ್ಞಾನಿಕ ಪ್ರಬಂಧ, ಪ್ರವಾಸ ಪ್ರಬಂಧ. ಇಷ್ಟು ಎಸ್ಸೆ ಒಳಗೆ ಪ್ರಬಂಧಗಳಲ್ಲಿ ಮೊದಲಾದ ಒಳ ಪ್ರಭೇದಗಳನ್ನು ನೋಡ್ಬೋದು. ಹಲವು ಟೈಪಿನ ಎಸ್ಸೆಗಳನ್ನು ನಾವು ನೋಡ್ಬೋದು. ಲಲಿತ ಪ್ರಬಂಧವೊಂದನ್ನು ಎಷ್ಟು ಸುಂದರವಾಗಿಸಬಹುದೆಂಬುದನ್ನು ಎ ಎನ್ ಮೂರ್ತಿರಾಯರು ಇಲ್ಲಿ ತೋರಿಸಿದ್ದಾರೆ. ಹಿಂಸ್ರ ಪಶುಗಳು ಸಹ ಬದುಕುವುದಕ್ಕೆ ಒಂದು ಆದರ್ಶವನ್ನು ಪಾಲಿಸುವಾಗ ಪುಣ್ಯಭೂಮಿ ಭರತ ಖಂಡದಲ್ಲಿರುವ, ಅಂದರೆ ಭಾರತದಲ್ಲಿರುವ ಮನುಷ್ಯರು ಹಿರಿಯರ ಆದರ್ಶವನ್ನು ಪಾಲಿಸಿದರಾಗದೆ ಎಂಬುದನ್ನು ವಿಡಂಬಿಸಿರುವುದು ಇಲ್ಲಿನ ವಿಶೇಷ. ಇಷ್ಟು ವ್ಯಾಘ್ರಗೀತೆ ಪಾಠದ ಪ್ರವೇಶವಾಗ್ತಾ ಇದೆ. Dear 10th standard first language students, ಪಾಠಕ್ಕೆ ಬರೋಣ. ಎಲೆ ಬೆಕ್ಕೆ, ರೂಪಿನಿಂದಲೇ ಹುಲಿಯ ಜಾತಿಗೆ ಸೇರ್ದೆನೆಂದು ಗರ್ವಿಸಬೇಡ ಎಂದು ಬರೆದ ಕವಿಯ ವಿಷಯದಲ್ಲಿ ನನಗೆ ಬಹಳ ಗೌರವ ಉಂಟು. ಅಂದರೆ ಇಲ್ಲಿ ಎ ಎನ್ ಮೂರ್ತಿರಾವ್ರವ್ರಿಗೆ ಗೌರವವಿದೆ. ಆತ ಹುಲಿಯನ್ನು ಕೇವಲ ಹಿಂಸ್ರಾ ಪಶುವೆಂದು ತಿರಸ್ಕರಿಸಲಿಲ್ಲ. ಅದರ ಜಾತಿಗೆ ಸೇರುವುದು ಹೆಮ್ಮೆಯ ವಿಷಯವೆಂದು ಮನಗಂಡಿದ್ದನು. ಹುಲಿ ಪ್ರಾಣಿಗಳನ್ನು ಕೊಂದು ತಿನ್ನುವುದೇನು ಉಂಟು, ಆದರೆ ನಿಷ್ಪಕ್ಷಪಾತವಾದ ದೃಷ್ಟಿಯಿಂದ ನೋಡಿದರೆ ಅದರಲ್ಲಿ ತಪ್ಪೇನಿದೆ? ಶಾಕಾಹಾರವನ್ನು ತಿಂದು ಬದುಕಬಹುದಾದ ಮಾನವನೇ ಮಾಂಸವನ್ನು ತಿನ್ನಬಹುದಾದರೆ ಹುಲಿಯು ಅದೊಂದು ದೊಡ್ಡ ಅಪರಾಧವೇ? ಶಾಕಾಹಾರ, ಸಸ್ಯಾಹಾರಿಗಳು, ವೆಜಿಟೇರಿಯನ್ ಅಂತೀವಲ್ಲ, ಇದನ್ನು ನಾವು ತಿಂದು ಬದುಕಬೇಕು ಮನುಷ್ಯರು. ನಾವು ಆಗ ಮಾಡ್ತಾ ಇಲ್ಲ, ಮಾಂಸಾಹಾರವನ್ನು ತಿಂತಾ ಇದೀವಿ. ಅದಕ್ಕೆ ಲೇಖಕರು ಹೇಳ್ತಾ ಇದ್ದಾರೆ, ಹುಲಿಯು ಮಾಂಸವನ್ನು ತಿನ್ನಬಹುದಾದರೆ ಅದೊಂದು ದೊಡ್ಡ ಅಪರಾಧವೇ ಅಲ್ಲ, ಅದು ಆಹಾರಕ್ಕಾಗಿ ಕೊಲ್ಲುವುದರಲ್ಲಿ ತಪ್ಪಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗೆ ಕೊಲ್ಲುವಾಗ ಯಾವುದಾದರೊಂದು ಧರ್ಮವನ್ನು ಅನುಸರಿಸಿ ಕೊಲ್ಲುತ್ತದೆಯೇ ಅಥವಾ ಧರ್ಮ ಅಧರ್ಮಗಳ ಲೆಕ್ಕವನ್ನು ಇಡದೆ ಸ್ವಚ್ಛಂದವಾಗಿ ವರ್ತಿಸುತ್ತದೆ ಎಂಬುದೇ ಮುಖ್ಯ ಪ್ರಶ್ನೆ, ಒಂದು ಕ್ವಶನ್ ಆಗಿದೆ ಇಲ್ಲಿ. ಇಲ್ಲಿ ಹುಲಿಗೆ ಧರ್ಮವೇನೋ ಬಂತು ಎನ್ಬೋದು. ಇತರ ದೇಶಗಳಲ್ಲಿರುವ ಹುಲಿಗಳ ವಿಷಯ ಹೇಗೋ ನನಗೆ ತಿಳಿಯದು. ಆದರೆ ಯಾವ ನಾಡಿನಲ್ಲಿ ಶ್ರೀರಾಮನಂತಹ ದೊರೆಗಳು ಆಳಿದರೋ, ಭಗವದ್ಗೀತೆಯಂಥ ಗ್ರಂಥ ಉದ್ಭವಿಸಿತು, ಆ ಭರತ ಭೂಮಿಯಲ್ಲಿ ಹುಲಿಗಳಾದರೂ ಅಧರ್ಮಕ್ಕೆಡೆಗೊಡುವುದುಂಟೇ? ಧರ್ಮ ಬಿಟ್ಟು ಇರತವ ಇರಲ್ಲ. ಈಚೆಗೆ ನನ್ನ ಬಂಧು ಕೃಷ್ಣಮೂರ್ತಿ ತನ್ನ ವಂಶದವರೊಬ್ಬರ ಅನುಭವದ ಕಥೆಯನ್ನು ಹೇಳ್ದ. ಅದನ್ನು ಕೇಳಿದ ಮೇಲೆ ನನಗೆ ಹುಲಿಯ ಧರ್ಮಶ್ರದ್ಧೆ ಅರಿವಾಯಿತು ಅಂತ ಇಲ್ಲಿ ಲೇಖಕರು ಮೂರ್ತಿರಾಯರು ಹೇಳ್ತಾ ಇದ್ದಾರೆ.
ಕೃಷ್ಣಮೂರ್ತಿ ಅಜ್ಜಂದಿರು ತುಮಕೂರು ಜಿಲ್ಲೆಯ ಒಂದು ಹಳ್ಳಿಯವರು. ಅವರ ಹಿರಿಯರು ಸಣ್ಣದೊಂದು ಸಂಸ್ಥಾನದಲ್ಲಿ ಮಂತ್ರಿಯಾಗಿದ್ದು ತಮ್ಮ ರಾಜಭಕ್ತಿಗಾಗಿ ಹೆಸರು ಪಡೆದವರು. ನಮ್ಮ ಕಥಾನಾಯಕರ ಕಾಲಕ್ಕೆ ಮಂತ್ರಿತ್ವವಾಗಿ ಕೇವಲ ಶಾನುಭೋಗಿಕೆ ಮಾತ್ರ ಉಳಿದಿತ್ತು. ಆಗಿನ ಕಾಲದಲ್ಲಿ, ರಾಜರ ಕಾಲದಲ್ಲಿ ಮಂತ್ರಿಗಳಾಗಿದ್ರು. ಈ ಮಂತ್ರಿಯ ಗಿರಿ ಹೋಯ್ತು. ಮಂತ್ರಿಯ ಗಿರಿ ಕೃಷ್ಣಮೂರ್ತಿ ಅಜ್ಜಂದ್ರಿಗೆ ಹೋಗುತ್ತೆ. ಆಗ ಕೇವಲ ಶಾನುಭೋಗಿಕೆ ಮಾತ್ರ ಉಳಿದಿತ್ತು. ಆಗಿನ ಕಾಲದಲ್ಲಿ ಪಟೇಲರು, ಶಾನುಭೋಗರು, ಅಮಲ್ದಾರು, ಶಿರಸ್ತೇದಾರು, ಸೇಕ್ತಾರು ಅಂತ ಕರಿತಿದ್ರು. ಶಾನುಭೋಗಿಕೆ ಅಂದರೆ ಇವತ್ತಿನ ಗ್ರಾಮ ಲೆಕ್ಕಿಗರಿದ್ದಾರಲ್ಲ, ವಿಲೇಜ್ ಅಕೌಂಟೆಂಟ್ ಅಂತಿರಲ್ಲ, VAO, village accountant officer ಅಂತ ಈಗ ಆಗ್ಬಿಟ್ಟಿದೆ. ಅದು ಭೂಮಿಯ ಕಂದಾಯಗಳನ್ನು ಕಲೆಕ್ಟ್ ಮಾಡೋದು, ಅದನ್ನು ಸರ್ಕಾರಕ್ಕೆ ಒಪ್ಪಿಸೋದು ಇವರ ವೃತ್ತಿಯಾಗಿರ್ತದೆ. ಆದರೂ ಶಾನುಭೋಗರು ತಮ್ಮ ವಂಶದ ಕೀರ್ತಿಗೆ ಕುಂದು ತರದಂತೆ ಖಿರ್ದಿ ಪುಸ್ತಕವನ್ನು ನಿಷ್ಠೆಯಿಂದ ಕಾಪಾಡಿಕೊಂಡು ಮಸಿಯ ಕಾಣಿಕೆಗಾಗಿ ರೈತರನ್ನು ಪೀಡಿಸದೆ ದೇವರು ಕೊಟ್ಟರಷ್ಟರಲ್ಲಿ ತೃಪ್ತಿಗೊಂಡು ಜೀವನ ನಡೆಸ್ತಿದ್ರು. ಇಲ್ಲಿ ಇವರು ಏನು ಮಾಡ್ತಾರೆ, ಶಾನುಭೋಗರು ತಮ್ಮ ವಂಶದ ಕೀರ್ತಿಗೆ ಎಲ್ಲೂ ಸಹ ಅಪವಾದ ಬರಬಾರ್ದು, ಕೆಟ್ಟದು ಬರಬಾರ್ದು, ಕೆಟ್ಟದು ಬರಬಾರ್ದು ಅಂತ ಹೇಳಿ ನಿಷ್ಠೆಯಿಂದ ಕೆಲಸವನ್ನು ಮಾಡ್ತಾಯಿದ್ರು. ನಿಷ್ಠೆಯಿಂದ ಕೆಲಸವನ್ನು ಮಾಡ್ತಾ ಇಲ್ಲಿ ಒಂದು ಖಿರ್ದಿ ಪುಸ್ತಕ ಅಂತ ಇದೆ ಮಾತು. ಖಿರ್ದಿ ಅಂದರೆ ಖಾತೆ ಖಿರ್ದಿ ಅಂತ ಕರೀತಾರೆ. ಇದು ಕಂದಾಯ ಇಲಾಖೆಯಲ್ಲಿ ಬರುತ್ತೆ, ಗ್ರಾಮ ಲೆಕ್ಕಿಗಂತ ಇರ್ತದೆ. ಖಿರ್ದಿ ಅಂದರೆ ಕಂದಾಯ ವಿವರಗಳನ್ನೊಳಗೊಂಡ ಪುಸ್ತಕ. ನೀವೆಷ್ಟು ಒಂದು ನಿಮ್ಮ ಭೂಮಿ ಎಷ್ಟಿದೆ, ನೀವು ವರ್ಷಕ್ಕೆ ಎಷ್ಟು ಕಂದಾಯನ ಸಲ್ಲಿಸಿದ್ದೀರಾ ಅಂತ ಆ ಪುಸ್ತಕದಲ್ಲಿ ದಾಖಲೆಯನ್ನು ಬರೆದಿಡಲಾಗ್ತದೆ. ಅಂಥ ಪುಸ್ತಕಕ್ಕೆ ಖಿರ್ದಿ ಪುಸ್ತಕ ಅಂತ ಕರೆಯಲಾಗ್ತದೆ. ಮಸಿಯ ನೋಡಿ, ಮಸಿಯ ಅಂದರೆ ರೈತರು ಏನು ಮಾಡ್ತೀರಪ್ಪ ಅಂದರೆ ಕಂದಾಯ ಕಟ್ಟ ಅಂತ ಒಂದು ಸಮಯ. ಅಂತಹ ಮಸಿ ಕಾಣಿಕೆ ಅಂದರೆ ಕಂದಾಯ ವಸೂಲಿ ಸಂದರ್ಭದಲ್ಲಿ ಶಾನುಭೋಗರು ರೈತರಿಂದ ಪಡೆಯುತ್ತಿದ್ದ ಕಿರು ಕಾಣಿಕೆ, ಸ್ವಲ್ಪ ಕಾಣಿಕೆಯನ್ನು ಸ್ವಲ್ಪ ದುಡ್ಡನ್ನು ಪಡ್ಕೋತಿದ್ರು. ಆಗಿನ ಕಾಲದಲ್ಲಿ ಇವರಿಗೆ ಸರ್ಕಾರದಿಂದ ಸಂಬಳ ಬರ್ತಿತ್ತೋ ಬರ್ತಿರ್ಲ್ವೋ ಗೊತ್ತಿರಲ್ಲ ಆಗಿನ ಕಾಲದಲ್ಲಿ. ಆದರೂ ಸಹ ರೈತರಿಂದ ಸ್ವಲ್ಪ ಕಿರು ಕಾಣಿಕೆಗೆ ಹಣದ ರೂಪದಲ್ಲಿ ಪಡ್ಕೋತಿದ್ರು. ಇದನ್ನು ಮಸಿಯ ಕಾಣಿಕೆ ಅಂತ ಕರೀತಾರೆ. ಆದರೂ ಸಹ ರೈತರನ್ನ ಇವರು ಪೀಡಿಸ್ತಿರಲಿಲ್ಲ, ದೇವ್ರು ಕೊಟ್ಟ ಅಷ್ಟರಲ್ಲಿ ತೃಪ್ತಿಗೊಂಡು ಜೀವನ ನಡೆಸ್ತಾ ಇರ್ತಾರೆ. ಅವರ ಭಾಗಕ್ಕೆ ಖಿರ್ದಿ ಪುಸ್ತಕ ಕೇವಲ ಜೀವನದ ಆಧಾರವಲ್ಲ, ಅದು ರಾಜಭಕ್ತಿಯ ಲಾಂಛನ. ರಾಜಭಕ್ತಿಯ ಒಂದು ಲಾಂಛನ ಅಂದರೆ ಚಿಹ್ನೆ ಆಗಿತ್ತು. ಈಗ ಕತೆ ಸಾಕಾ ಹೋಗ್ತಾ ಇರುತ್ತೆ, ನೋಡೋಣ. ಒಂದು ಬಾರಿ ಅವರು ಅಂದರೆ ಶಾನುಭೋಗರು ಇರಸಾಲಿಗಾಗಿ ಚಿಕ್ಕನಾಯಕನ ಹಳ್ಳಿಗೆ ಹೋಗಿದ್ದರು. ನೋಡಿ, ಇಲ್ಲಿ ಚಿಕ್ಕನಾಯಕನಹಳ್ಳಿ, ಇದು KR ಪೇಟೆ ತಾಲೂಕಿನಲ್ಲಿ ಬರುತ್ತೆ ಚಿಕ್ಕನಾಯಕನಹಳ್ಳಿ. ಈ ಚಿಕ್ಕನಾಯಕನಹಳ್ಳಿಗೆ ಹೋಗಿರ್ತಾರೆ. ಯಾಕೆ ಹೋಗಿರ್ತಾರಪ್ಪ ಅಂದರೆ ಇರಸಾಲಿಗೆ ಇರಸಾಲಿಗೆ ಅಂದರೆ ರೈತರಿಂದ ಸಂಗ್ರಹಿಸಿದ ಕಂದಾಯದ ಮೊತ್ತವನ್ನು ಖಜಾನೆಗೆ ಸಲ್ಲಿಸುವುದು, ಅಂದರೆ ಟ್ರೆಜರಿಗೆ ಹಣವನ್ನು ಕಟ್ಟುವುದು ಅಂತ ಇದರ ಅರ್ಥ. ಅಂದರೆ ಇರಸಾಲಿಗೆ ಹೋಗಿರ್ತಾರೆ ಚಿಕ್ಕನಾಯಕನಹಳ್ಳಿಗೆ, ಖಜಾನೆಗೆ ಹಣ ಕಟ್ಟಿ ಸ್ನೇಹಿತರನ್ನು ನೋಡಿಕೊಂಡು ಅಲ್ಲಿಂದ ವಾಪಸ್ಸು ಹೊರಡುವ ವೇಳೆಗೆ ಸಂಜೆ 6 ಗಂಟೆ ಆಗಿರುತ್ತೆ. ಅವರು ತಮ್ಮ ಹಳ್ಳಿಯನ್ನು ತಲುಪಬೇಕಾದರೆ ಮದಲಿಂಗನ ಕಣಿವೆಯನ್ನು ದಾಟಿ ಹೋಗ್ಬೇಕು. ಅಲ್ಲಿ ಮದಲಿಂಗನ ಎಂಬ ಕಣಿವೆ ವ್ಯಾಲಿ ಅನ್ನೋದು ಇದೆ. ಕಾಡು ದಾರಿ ಆದರೂ ಬೆಳದಿಂಗಳಿನ ದಿನ ಸ್ವಲ್ಪ ದೊಡ್ಡ ಹೆಜ್ಜೆ ಹಾಕಿದರೆ ಊಟದ ಹೊತ್ತಿಗೆ ಊರು ಸೇರ್ಕೊಳ್ಬೋದು ಎಂದುಕೊಂಡು ಬೇಗ ಬೇಗ ನಡೀತಾರೆ. ಆದರೂ ಕಣಿವೆಗೆ ಬರುವ ವೇಳೆಗೆ ಆಗಲೇ ರಾತ್ರಿ ಹೆಜ್ಜೆ ಇಟ್ಟಿತ್ತು. ಹಸಿವಿನ ಜೊತೆಗೆ ಭಯವೂ ಸೇರಿ ಅವರ ಕಾಲು ಮತ್ತಷ್ಟು ಚುರುಕಾಗುತ್ತೆ. ಬೇಗ ಬೇಗ ಮನೆ ಸೇರ್ಕೊಳ್ಳೋಣ ಅಂತ ಶಾನ್ಭೋಗ್ರು ಬೇಗ ಬೇಗ ಕಾಲಿನಿಂದ ನಡೀತಾರೆ. ಕಾಲು ಚುರುಕಾಯ್ತು ಅಂದ್ರೆ ಬೇಗ ಬೇಗ ನಡೀತಾರೆ ಅಂತ ಅದರ ಅರ್ಥ. ರಸ್ತೆಗೆ ಸ್ವಲ್ಪ ದೂರದಲ್ಲಿ ಇದ್ದ ಗುಹೆ ಇರುತ್ತೆ. ಗುಹೆ ಒಂದು ಕೇವು. ಗುಹೆಯಲ್ಲಿ ಹುಲಿಯೊಂದು ಮಲಗಿರುತ್ತೆ. ದಿನವೆಲ್ಲ ನಿದ್ದೆ ಮಾಡಿ ಆಗ ತಾನೇ ಆಕಳಿಸುತ್ತಾ ಎದ್ದ ಹುಲಿಗೆ ತನ್ನ ಹೊಟ್ಟೆ ಬರಿದಾಗಿದೆ ಎಂದು ಭಾಸವಾಗುತ್ತೆ. ಹೊಟ್ಟೆ ಹಸ್ತಿದೆ ಅಂತ ಅದಕ್ಕೆ ಗೋಚರ ಆಗುತ್ತೆ. ವಿಧಿ ಆಹಾರಕ್ಕೆ ಏನನ್ನು ಒದಗಿಸುವುದು ಎಂದು ಯೋಚಿಸುತ್ತಾ ಒಂದೆರಡು ಸಾರಿ ಮೈ ಮುರಿದು ಹೊರಟಿತ್ತು ಹುಲಿ. ಬಂಡೆಗಳ ಮರೆಯಲ್ಲಿ ನಡೆಯುತ್ತಿದ್ದಾಗ ಇದ್ದಕ್ಕಿದ್ದಾಗೆ ಮಧುರವಾದ ಗಂಧವೊಂದು ಅದರ ಘ್ರಾಣೇಂದ್ರಿಯವನ್ನು ಆಕ್ರಮಿಸಿತು. ಘ್ರಾಣೇಂದ್ರಿಯ ಅಂದರೆ ಮೂಗು, ಮೂಗಿನಲ್ಲಿ ವಾಸನೆ ಬಡಿಯುತ್ತೆ ಮನುಷ್ಯರು ವಾಸನೆ ಆ ಹುಲಿಗೆ. ಆ ಸುವಾಸನೆಯ ಜಾಡನ್ನು ಹಿಡಿದು ನಿಶ್ಶಬ್ದವಾಗಿ ನಡೆಯುತ್ತಾ ರಸ್ತೆಯ ಬಳಿಗೆ ಬಂದು ಶಾನುಭೋಗರನ್ನು ಕಂಡಿತು. ಹುಲಿ ನಿಧಾನಕ್ಕೆ ಹೆಜ್ಜೆ ಇಡುತ್ತಾ ಶಬ್ದನೇ ಮಾಡಲ್ಲ, ನಿಶ್ಶಬ್ದ ಅಂದರೆ ಸೈಲೆಂಟಾಗಿ ಬಂದ್ಬಿಡುತ್ತೆ. ಶಾನುಭೋಗರ ಅನ್ನ ಕಾಣುತ್ತೆ. ಅವರ ದುಂಡು ದುಂಡಾಗಿದ್ದ ಶರೀರವನ್ನು ನೋಡಿ ಹುಲಿಗೆ ಪರಮಾನಂದವಾಯಿತು. ಹುಲಿಯ ಆನಂದಕ್ಕೆ ಕೊರತೆ ಹೊಂದಿತ್ತು, ಒಂದು ಕೊರತೆ ಇತ್ತು. ಆ ಶಾನುಭೋಗರು ಹುಲಿಗೆ ಅಭಿಮುಖರಾಗಿರದೆ ಅದರ ಕಡೆಗೆ ಬೆನ್ನು ತಿರುಗಿಸಿ ನಡೆಯುತ್ತಿದ್ರು. ನೋಡಿ, ಆ ಏನು ಕೊರತೆ ಆಗಿತ್ತಪ್ಪ ಅಂದ್ರೆ ಹುಲಿಗೆ ಶಾನುಭೋಗರು ಹುಲಿಯ ಕಡೆಗೆ ಅಭಿಮುಖ, ಆ ಅಭಿಮುಖ ಅಂದ್ರೆ ಮುಖಾಮುಖಿಯಾಗಿ ಈ ಬರ್ದು ಹಿಂಗೆ ಬೆನ್ನು ಏನಾಗಿತ್ತಪ್ಪ ಅಂದ್ರೆ ಬೆನ್ನು ತಿರುಗಿ ನಡೀತಾ ಇದ್ರು. ಬೆನ್ನನ್ನು ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ನೋಡ್ತಿದ್ರು. ಇದೇ ಸಹ ಶಾನುಭೋಗರು ಜೀವ ಉಳಿಯೋಕೆ ಮಹಾನ್ ಒಂದು ಕಾರಣ ಆಗುತ್ತೆ. ಅದ್ರ ಹುಲಿ ಆಗಲೇ ತಿಂದಾಕ್ಬಿಡೋದು. ಯಾರನ್ನೇ ಆಗಲಿ ಭರತ ಖಂಡದ ಹುಲಿಗಳು ಹಿಂದಿನಿಂದ ಹಾರಿಕೊಲ್ಲುವುದಿಲ್ಲ. ಶತ್ರುವನ್ನಾದರೂ ಸರಿ ಆತ ಬೆನ್ನು ತಿರುಗಿಸಿರುವಾಗ ಕೊಲ್ಲುವುದು ಧರ್ಮವಲ್ಲವಷ್ಟೇ. ನೋಡಿ, ಹುಲಿಗಳು ಭರತ ಖಂಡ ಅಂದರೆ ಭರತ ಭೂಮಿಯಲ್ಲಿ, ಭಾರತ ದೇಶದಲ್ಲಿ ಹಿಂದಿನಿಂದ ಬಂದು ಹುಲಿಗಳು ಹಾರಿಕೊಲ್ಲಲ್ಲ ಯಾವುದೇ ಪ್ರಾಣಿಯನ್ನು, ಅದು ಮುಂದಿನಿಂದಲೇ ಬರುತ್ತೆ.
ಅದು ನೋಡಿ, ಇದು ಭಾರತ ಖಂಡದ ಹುಲಿಗಳ ಒಂದು ಗುಣವಾಗಿದೆ. ಆದ್ದರಿಂದ ಹುಲಿ ಹೇಗಾದರೂ ಮಾಡಿ ಶಾನುಭೋಗರಿಗೆ ಅಭಿಮುಖವಾಗಿ ಬರಬೇಕು. ಹುಲಿ ಹೇಗಾದರೂ ಮಾಡಿ ಶಾನುಭೋಗರು ಮುಂದೆ ಹಿಂಗೆ ಬರ್ತಾ ಇರ್ತಾರಲ್ಲ, ಹಿಂಗೆ ಬರಬೇಕು, ಅವ್ರು ಬೆನ್ನು ಹಿಂದೆ ತಿರುಗಿಸ್ಕೊಂಡು ಬರಬಾರ್ದು ಅಂತೇಳಿ ಮಾಡಿ ಬರಬೇಕು ಅಂತ ಹೇಳಿ ಆಗಿರುತ್ತೆ. ಆದರೆ ಅವರನ್ನು ಹಾದು ಮುಂದೆ ಹೋಗುವುದು ಕಷ್ಟ ಆಗಿರುತ್ತೆ. ಹುಲಿ ಹಿಂದೆ ಹಿಂದೆ ಹೋಗ್ತಾ ಇರುತ್ತೆ, ಬೆನ್ನ ಹಿಂದೆಯ. ಅದು ಹುಲಿ ಮುಂದಕ್ಕೆ ಬರಬೇಕು, ಮುಂದಕ್ಕೆ ಬಂದರೆ ಅದು ಶಾನುಭೋಗರಿಗೆ ಅಭಿಮುಖ ಅಂದರೆ ವಿರುದ್ಧವಾಗ್ತಾರೆ, ಆಗ ಹಿಡ್ಕೊಂಡು ತಿನ್ಬೋದು ಅನ್ನೋದು ಹುಲಿಯ ಒಂದು ಪ್ಲ್ಯಾನ್ ಆಗಿರುತ್ತೆ. ನಿಶ್ಶಬ್ದವಾಗಿ ಅವನ ಹಿಂದೆಯೇ ನಡ್ಕೊಂಡು ಹೋಗ್ತಾ ಇರುತ್ತೆ ಶಾನುಭೋಗರ ಹತ್ರ. ಅನಂತರ ಅವನ ಮುಂಭಾಗಕ್ಕೆ ನೆಗೆದು ಕೂಡಲೇ ತಿರುಗಿ ಅವನ ಮೇಲೆ ಬೀಳಬೇಕು. ತನ್ನ ಬಡ ಬಂಧುವಾದ ಬೆಕ್ಕಿನಂತೆ ದೇಹವನ್ನು ಒದಗಿಸಿಕೊಂಡು ಹುಲಿ ಮೆಲ್ಲ ಮೆಲ್ಲನೆ ಶಾನುಭೋಗರ ಹತ್ರ ಸರಿಯುತ್ತೆ. ಈತ ಶಾನುಭೋಗರಿಗೆ ಇದ್ದಕ್ಕಿದ್ದಾಗಿಯೇ ಮನಸ್ಸಿನಲ್ಲಿ ಅಳುಕು ಹುಟ್ಟುತ್ತೆ. ಪಂಚೇಂದ್ರಿಯಗಳಿಗೆ ಗೋಚರವಾಗದಿರುವಂಥ ಅಪಾಯವನ್ನು ಸೂಚಿಸುವ ಆರನೇ ಇಂದ್ರಿಯ ಒಂದಿದೆ ಎಂದು ಬಲ್ಲವರು ಹೇಳ್ತಾರೆ. ಪಂಚೇಂದ್ರಿಯಗಳು ಆರ್ಗಾನ್ ಸೆನ್ಸಸ್ ಅಂತ ಕರೀತಾರೆ, ಜ್ಞಾನೇಂದ್ರಿಯಗಳು ಅಂತ ಕರೀತಾರೆ. ನಮ್ಮ ದೇಹದಲ್ಲಿ ಇದ್ದಾವೆ ಯಾವ್ಯಾವ ಪಂಚೇಂದ್ರಿಯಗಳು? ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಚರ್ಮ ಅಲ್ವಾ? ಕಣ್ಣು, ಕಿವಿ, ನಾಲಿಗೆ, ಮೂಗು, ಚರ್ಮ, ಇವು ಐದು ಸಹ ಪಂಚೇಂದ್ರಿಯಗಳು, ಜ್ಞಾನೇಂದ್ರಿಯಗಳು. ನಮಗೆ ಸ್ಪರ್ಶವನ್ನು, ಜ್ಞಾನವನ್ನು ಒದಗಿಸ್ತವು ದೇಹಕ್ಕೆ. ಇಲ್ಲಿ ಆರನೇದು ಏನು ಹಾಗಾದರೆ ಅಂದರೆ, ಶಾನುಭೋಗರಲ್ಲಿ ಆ ಇಂದ್ರಿಯ ಜಾಗೃತವಾಗಿ ಹುಲಿ ಬಂದದ್ದು ಅವ್ರಿಗೆ ತಿಳಿಯುತ್ತೆ. ಹುಲಿಗೆ ಒಳೆದ ಯೋಚನೆಯು ಅವ್ರಿಗೆ ಹೊಳೆಯುತ್ತೆ. ಹುಲಿ ಹತ್ತಿರ ಬಂದು ನೆಗೆಯುತ್ತೆ, ಜಂಪ್ ಮಾಡುತ್ತೆ, ಚಂಗ ನೆಗೆಯುತ್ತೆ. ಅದು ತಮ್ಮ ತಲೆಯ ಮೇಲೆ ಬರುವ ವೇಳೆಗೆ ಸರಿಯಾಗಿ ಶಾನುಭೋಗರು ಹಿಂಗೆ ಸ್ವಲ್ಪ ಹಿಂಗೆ ಬಾಕ್ಕೊಂಡ್ಬಿಡ್ತಾರೆ. ಹುಲಿ ನೆಲಕ್ಕೆ ಇಳಿದು ತಮ್ಮ ಕಡೆಗೆ ತಿರುಗುವುದರೊಳಗೆ ಅವರೂ ಸಹ ಹಿಂದಿರುಗಿ ಬಂದ ದಾರಿಯಲ್ಲಿ ಪುನಃ ನಡೀತಾರೆ. ಹುಲಿ ಕತ್ತೆತ್ತಿ ನೋಡಿದ್ರು ಶಾನುಭೋಗರು ಮತ್ತೆ ತನ್ನ ಕಡೆಗೆ ಬೆನ್ನು ತಿರುಗಿಸಿದ್ದಾರೆ. ನೋಡಿ, ಬಹಳ ಉಪಾಯವನ್ನ ಆ ಸಮಯದಲ್ಲಿ ಶಾನುಭೋಗರು ಪ್ರಯೋಗಿಸ್ತಾರೆ. ಹುಲಿಯ ಮುಖ ಪೆಚ್ಚಾಗುತ್ತೆ. ಆದರೆ ಶಾನುಭೋಗರ ವಿಷಯದಲ್ಲಿ ಮೆಚ್ಚುಗೆಯೂ ಆಯಿತು. ತನಗೆ ಎದುರಾಳಿಯೇ ಸಿಕ್ಕಿದನೆಂಬ ಮೆಚ್ಚುಗೆ ಹುಲಿಗಾಗುತ್ತೆ. ತಿಂದರೆ ಇಂಥವನ್ನೇ ತಿನ್ನಬೇಕು ಎಂದುಕೊಂಡು ಮತ್ತೊಂದು ಬಾರಿ ನೆಗೆಯುತ್ತೆ. ಈ ಸಲವು ಹುಲಿಗೆ ಕಂಡದ್ದು ಶಾನುಭೋಗರ ಬೆನ್ನೆ. ಆದರೆ ಮುಂದಿನ ಮುಂಭಾಗ ಕಾಣಿಸಲ್ಲ, ಬೆನ್ನು ಮಾತ್ರ ಕಾಣುತ್ತೆ ಹುಲಿಗೆ. ಅದಕ್ಕೆ ಒಂದು ಕಡೆ ಹಸಿವು, ಮತ್ತೊಂದು ಕಡೆ ತನ್ನ ಸ್ವಾಭಿಮಾನಕ್ಕೆ ಇಂಥ ಧಕ್ಕೆ ಬಂತಲ್ಲ ಎಂಬ ಯೋಚನೆ. ನಾಳೆ ಇತರ ವ್ಯಾಘ್ರಗಳೆದುರಿಗೂ, ವ್ಯಾಘ್ರ ಅಂದರೆ ಹುಲಿ, ಹುಲಿಗಳ ಎದುರಿಗೆ ತನ್ನ ಗೌರವಕ್ಕೆ ಎಷ್ಟಕ್ಕೆ ನಿಂತೀತು, ತನ್ನ ಗೌರವ ಇಷ್ಟೇ ಹಾಳಾಗೋಯ್ತಲ್ಲ ಅಂತ ಹುಲಿಗೆ ಚಿಂತೆ ಆಗುತ್ತೆ.
ಮೇಲೆ ಬಿದ್ದೇ ಬಿಡಲಿ ಎಂಬ ಯೋಚನೆ ಅದರ ಮನಸ್ಸಿನಲ್ಲಿ ಒಳೆದು ಹೋಯಿತು. ಕ್ಷಣಕಾಲ ಅದರ ಮನಸ್ಸಿನಲ್ಲಿ ಗೊಂದಲವೂ ಸಹ ಸ್ಟಾರ್ಟ್ ಆಗುತ್ತೆ. ಹುಲಿಗೆ ಗೊಂದಲವೂ ಸಹ, ಏನಪ್ಪ ಹಿಂಗಾಯ್ತಲ್ಲ, ಇದೇನಾಯ್ತಲ್ಲ ಅಂತ ಕನ್ಫ್ಯೂಸು ಸ್ಟಾರ್ಟ್ ಆಗುತ್ತೆ. ಆದರೆ ಈ ಗೊಂದಲ ಕ್ಷಣ ಕಾಲಕ್ಕಿಂತಲೂ ಹೆಚ್ಚಾಗಿ ನಿಲ್ಲಿಲ್ಲ. ಅದು ಸದ್ವಂಶದಲ್ಲಿ ಜನಿಸಿದ ಹುಲಿ, ಸದ್ವಂಶ ಉತ್ತಮವಾದ ವಂಶದಲ್ಲಿ ಜನಿಸಿದ ಹುಲಿ. ನೋಡಿ, ಕಂಡವಿದುಕೋ ಮಾಂಸವಿದುಕೋ ಗುಂಡಿಗೆಯ ಬಿಸಿ ರಕ್ತವಿದುಕೋ ಎಂದು ಆ ಹಸು ಆಹ್ವಾನ ಕೊಟ್ಟಾಗ ತನ್ನ ಅಜ್ಜ ಬಾಯಿ ಚಪ್ಪರಿಸಿಕೊಂಡು ಹಸುವನ್ನು ತಿನ್ನಬಹುದಾಗಿತ್ತು. ಆದರೂ ಆ ಹುಲಿರಾಯ ಸತ್ಯವ್ರತಿಯಾದ ಪುಣ್ಯಕೋಟಿಯನ್ನು ತಿನ್ನಲೊಲ್ಲದೆ ಪ್ರಾಣ ಬಿಡಲಿಲ್ಲವೇ? ನೋಡಿ, ಇದು ಪುಣ್ಯಕೋಟಿ ಕಥೆಯಲ್ಲಿ ಲೇಖಕರಾದ ಎನ್ ಮೂರ್ತಿರಾವ್ರವರು ತಂದಿದ್ದಾರೆ. ನೋಡಿ ಇಲ್ಲಿ ಆ ಸದ್ವಂಶ ಪುಣ್ಯಕೋಟಿ ಇದಾರಲ್ಲ, ಆ ಸದ್ವಂಶದಲ್ಲೇ ಸಹ ಹುಲಿ ಇತ್ತಲ್ಲ ವ್ಯಾಘ್ರ, ಆ ವ್ಯಾಘ್ರನ ವಂಶದಲ್ಲೇ ಈ ಜನಿಸಿರುತ್ತೆ ಹುಲಿ. ಇದನ್ನು ಸಹ ಇಲ್ಲಿ ಆ ಹಸುನೇ ಸಹ ಅಲ್ಲಿ ನೋಡಿ, ಪುಣ್ಯಕೋಟಿ ಕಥೆಯಲ್ಲಿ ಹಸು ನೋಡಿ ತನ್ನ ಕಂದಮ್ಮನಿಗೆ ಹಾಲು ಉಣಿಸಲು ಬರ್ತಾ ಇರುತ್ತೆ ಕಾಡಿನಿಂದ ಹುಲ್ಲನ್ನು ಮೇಯ್ಕೊಂಡು. ಆಗ ಹುಲಿ ತಡೆಯುತ್ತೆ. ಆವಾಗ ನೋಡಿ ಅದಕ್ಕೂ ಸಹ ಕಂಡವಿದುಕೋ ಮಾಂಸವಿದುಕೋ ಗುಂಡಿಗೆ ಬಿಸಿ ರಕ್ತವಿದುಕೋ ಅಂತ ತಿನ್ನಕ್ಕೆ ಆ ಪುಣ್ಯಕೋಟಿ ಮೇಲೆ ಎರ್ಗಕ್ಕೆ ಹೋಗುತ್ತೆ. ಆವಾಗ ಆ ಪುಣ್ಯಕೋಟಿ ಹುಲಿಗೆ ಹೇಳುತ್ತೆ, ನನ್ನ ಕಂದನನ್ನ ಮನೇಲಿ ಬಿಟ್ಟು ಬಂದಿದ್ದೀನಿ, ಹಾಲನ್ನು ಉಣಿಸಿ ಮತ್ತೆ ನಿನ್ನ ಹತ್ರ ಬರ್ತೀನಿ, ನನ್ನನ್ನು ತಿಂದಾಕು ಅನ್ನುತ್ತೆ. ಕೊನೆಗೆ ಅದೇ ರೀತಿ ಹಾಲನ್ನು ಉಣಿಸಿ ಹುಲಿ ಹತ್ರ ಬಂದಾಗ ಹುಲಿಗೆ ಮನಸ್ಸಿಗೆ ಬೇಜಾರಾಗ್ತಿವಳು, ಪುಣ್ಯವಂತೆ ಸತ್ಯವಂತೆ ಅಂತ ಹೇಳ್ಕೊಂಡು ಹುಲಿ ನೆಗೆದು ಪ್ರಾಣವನ್ನು ಬಿಟ್ಬಿಡುತ್ತೆ. ಆ ವಂಶದಲ್ಲೇ ಹುಟ್ಟಿರುವಂತಹ ಈ ಹುಲಿ ನೋಡಿ, ಆ ಪವಿತ್ರ ಕತೆ ಸುವರ್ಣಾಕ್ಷರದಲ್ಲಿ ಲಿಖಿತವಾಗಿ ಇಂದಿಗೂ ಹುಲಿಗಳಿಗೂ ಹಸುಗಳಿಗೂ ಆದರ್ಶವಾಗಿಲ್ಲವೇ? ಅಂಥ ಹುಲಿಯ ಮೊಮ್ಮಗನಾಗಿ ಹುಟ್ಟಿ ನಾನು ಅಧರ್ಮಕ್ಕೆ ಕೈ ಹಾಕುವುದೇ? ಹುಲಿಗೆ ಭಗವದ್ಗೀತೆ ನೆನಪಿಗೆ ಬಂತು. ಭಗವದ್ಗೀತೆ ಮಹಾಭಾರತದಲ್ಲಿ ಕೃಷ್ಣ ಅರ್ಜುನನಿಗೆ ಬೋಧಿಸಿದಂಥ ಒಂದು ನೀತಿ ವಾಕ್ಯ. ಮಹಾಭಾರತ ಕಥೆಯ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ರಣಾಂಗಣದಲ್ಲಿ ಅರ್ಜುನನಿಗೆ ಕೃಷ್ಣ ಬೋಧಿಸಿದ ನೀತಿ ಬೋಧೆ ಭಗವದ್ಗೀತೆ. ಇದು ಹಿಂದೂಗಳಿಗೆ ಪವಿತ್ರವಾಗಿರುವಂಥದ್ದು ನೆನಪಿಗೆ ಬರುತ್ತೆ. ಸ್ವಧರ್ಮೇ ನಿಧನಂ ಶ್ರೇಯ. ನೋಡಿ, ಸ್ವಧರ್ಮೇ ನನ್ನ ಧರ್ಮದಲ್ಲಿ ನಿಧಾನವಾಗಿರೋದೇ ನನಗೆ ಶ್ರೇಯ. ಬೈಬಲ್ನೆಲ್ಲ ನೆನಪಿಗೆ ಬರುತ್ತೆ ಒಂದು ಮಾತು. ಬೈಬಲ್ಲು ಕ್ರಿಶ್ಚಿಯನ್ರಿಗೆ ಪವಿತ್ರವಾದ ಗ್ರಂಥ. ಅದರಲ್ಲಿ ಯೇಸು ಕ್ರಿಸ್ತನ ಪವಿತ್ರ ಬೋಧನೆಗಳನ್ನು ನಾವು ಕಾಣ್ಬೋದು. ಅದರಲ್ಲಿ ಒಂದು ಮಾತಿದೆ, ಸೈತಾನ ಹಿಂದಿರುಗು ಎಂದುಕೊಂಡಿತು. ಸೈತಾನ ಅನ್ನೋದು ಬೈಬಲಲ್ಲಿ ಬರ್ತದೆ, ಹಿಂದಿರುಗು ಅಂತ ಎಂದುಕೊಂಡಿತು. ಆ ಪಾಪದ ಯೋಚನೆಯನ್ನು ಹೊರದೂಡಿ ಮತ್ತೆ ಶಾನುಭೋಗರ ಮುಂಭಾಗಕ್ಕೆ ನೆಗೆಯುತ್ತೆ ಹುಲಿ. ಕತ್ತೆತ್ತಿದರೆ ಶಾನುಭೋಗರು ಮತ್ತೆ ತಿರುಗಿದ್ದಾರೆ. ಹುಲಿಗೆ ಅವರ ಬೆನ್ನ ಹೊರತು ಮತ್ತೇನು ಕಾಣಲು ಅಲ್ಲದು. ಈ ಸ್ಪರ್ಧೆ ಐದಾರು ಸಾರಿ ನಡೆಯುವುದರೊಳಗೆ ಇಬ್ಬರ ವೇಗವು ಸಲಸಲಕ್ಕೂ ಹೆಚ್ಚುತ್ತೆ. ಈಗ ಶಾನುಭೋಗರಿಗೆ ನಡೆಯುವುದಕ್ಕೆ ಸಾಧ್ಯವಿರಲಿಲ್ಲ. ಅವರು ಪಾಪ ಎಷ್ಟು ಸಲ ಆ ರೀತಿ ಬೆನ್ನನ್ನು ತಿರುಗಿಸ್ಕೋತಾರೆ ಅಲ್ವಾ, ಆಗೋದಿಲ್ಲ. ಐದಾರು ಸಾರಿ ನಡೆದೋಗಿರುತ್ತೆ. ಈ ಸಲ ಏನಾಗುತ್ತೆ, ಅವ್ರಿಗೆ ಕಷ್ಟ ಆಗುತ್ತೆ. ನಿಂತ ಕಡೆಯಲ್ಲೇ ಹುಲಿಯ ವೇಗಕ್ಕೆ ಸರಿಯಾಗಿ ಚಾಚು ತಪ್ಪದೆ ತಮ್ಮ ವೇಗವನ್ನು ಹೊಂದಿಸಿಕೊಂಡು ಕುಲಾಲ ಚಕ್ರದಂತೆ ತಿರುಗುತ್ತಿದ್ರು. ಏನು ಮಾಡ್ತಾರೆ ಪಾಪ? ಕುಲಾಲ ಚಕ್ರ. ಕುಲಾಲ ಚಕ್ರ ಅಂದರೆ ಮಡಕೆ ಮಾಡಲು ಕುಂಬಾರನು ಬಳಸುವ ಒಂದು ಸಾಧನ. ಈ ಕುಲಾಲ ಚಕ್ರದಂಗೆ ತಿರುಗ್ತಾ ಇರ್ತಾರೆ. ಒಂದು ಕ್ಷಣವಾದರೂ ಹುಲಿಗೆ ಅವರ ಮುಖ ದರ್ಶನವಾಗಲಿಲ್ಲ. ಆದರೆ ಈ ದೊಂಬರಾಟವನ್ನು ಎಷ್ಟು ಕಾಲ ನಡೆಸಲು ಸಾಧ್ಯ? ದೊಂಬರಾಟ ನಡೆಸೋಕೆ ಸಾಧ್ಯ ಆಗುತ್ತಾ? ಶಾನುಭೋಗರ ತಲೆ ಸುತ್ತಲಾರಂಭಿಸ್, ತಲೆ ಸುತ್ತ ಬರುತ್ತೆ. ಆ ವಿಪತ್ತಿನ ಸನ್ನಿವೇಶದಲ್ಲಿ ಅವರಿಗೆ ತಮ್ಮ ಖಿರ್ದಿ ಪುಸ್ತಕದ ಯೋಚನೆ ಬಂತು. ಖಿರ್ದಿ ಪುಸ್ತಕ ತಗೊಂಡೋಗಿದ್ರಲ್ಲ, ಆದರೆ ಯೋಚನೆ ಬರುತ್ತೆ, ಹುಲಿಯ ಪಂಜಾದಿಂದ ಒಂದೇಟು ಬಿದ್ದರೆ ಸಾಕು, ಮುಂದೆ ಯಾವುದರ ಅರಿವು ಉಳಿಯುವುದಿಲ್ಲ. ನೋಡಿ ಇಲ್ಲಿ ಹುಲಿಯ ಪಂಜ, ಹುಲಿಯ ಪಂಜ ಅಂದರೆ ಹುಲಿಯ ಅಂಗಾಲು, ಅಂಗಾಲು ಏಟು ಬಿದ್ದರೆ ಏನು ತಡೀತದೆ, ಯಾವುದೂ ಅರಿವು ಇರಲ್ಲ. ಒಂದೇಟು ಬಿದ್ದರೆ ಮುಂದೆ ಯಾವುದರ ಅರಿವು ಉಳಿಯುವುದಿಲ್ಲ. ನೋವೇನಿದ್ದರೂ ಒಂದೇ ಒಂದು ಕ್ಷಣದ ಮಾತು, ಮಡಿಯಬೇಕಾದರೆ ಮಾಡಿಯೇ ಮಡಿಯುತ್ತೇನೆ, ಈ ಕೆಲಸನ ಮಾಡಿಯೇ ನಾನು ಸತ್ತೋಗೋದು, ಸಾಯಬೇಕು ಅಂದರೆ ಆ ಕೆಲಸನ ಮಾಡಿಯೇ ನಾನು ಸಾಯ್ತೀನಿ ಎಂದು ನಿಶ್ಚಯಿಸ್ತಾರೆ ಶಾನುಭೋಗರು. ಆದರೆ ಮಾಡೋದಾದರೆ ಏನನ್ನು ಮಾಡೋದು? ಅವರಲ್ಲಿ ಆಯುಧ ಇಲ್ಲ, ಆಯುಧವಿಲ್ಲ, ಏನಿಲ್ಲ, ಮತ್ತೊಂದಿಲ್ಲ, ಹತಾರಗಳಿಲ್ಲ. ಏನು ಮಾಡ್ತಾರೆ ಶಾನುಭೋಗರು? ಏನಾರು ಉಪಯೋಗವನ್ನು ಮಾಡಲೇಬೇಕಲ್ಲ, ಉಪಾಯವನ್ನು ಮಾಡಲೇಬೇಕಲ್ವಾ ಅಲ್ವಾ? ಖಿರ್ದಿ ಪುಸ್ತಕ ಶಾನುಭೋಗರ ಬ್ರಹ್ಮಾಸ್ತ್ರ, ದೊಡ್ಡದಾದ ಒಂದು ಅಸ್ತ್ರ ಬ್ರಹ್ಮಾಸ್ತ್ರ. ಇದು ಸವರ್ಣ ದೀರ್ಘ ಸಂಧಿ, ಅದನ್ನೇ ಉಪಯೋಗಿಸ್ಬೇಕು. ಆದರೆ ಅದು ಹುಲಿಯ ಮೇಲೇನೋ ಫಲಿಸೀತು. ಅದನ್ನು ಪ್ರಯೋಗಿಸಿದ್ದರಿಂದ ಹುಲಿ ಸಾಯುವುದಂತಿರಲಿ, ಅದರ ಮೇಲೆ ಯಾವ ಪರಿಣಾಮವೂ ಆಗುವುದಿಲ್ಲ. ಆದ್ರೂ ಕ್ಷಣಕಾಲ ಹುಲಿ ಅಪ್ರತಿಭವಾದರೆ ಅದರ ಗಮನ ಸ್ವಲ್ಪ ಚಲಿಸಿದರೆ ಅಷ್ಟರಲ್ಲಿ ಓಡಿ ಸಮೀಪದ ಮರದ ಮೇಲಕ್ಕೇರಬಹುದೆಂಬ ಹುಚ್ಚು ಆಸೆ ಅಂತೂ ಮನುಷ್ಯ ಪ್ರಯತ್ನದಲ್ಲಿರುವುದನ್ನೆಲ್ಲ ಮಾಡಿಬಿಡಬೇಕು. ನಮಗೇನು ಅಪಾಯ ಬಂದಾಗ ಏನು ಪ್ರಯತ್ನಗಳನ್ನು ಉಪಾಯಗಳನ್ನು ಮಾಡಬೇಕು, ಅದನ್ನು ಮಾಡಬೇಕು, ಮಾಡಲೇಬೇಕು. ಮಾಡಿದ್ರೆ ಏನಾದ್ರು ಸ್ವಲ್ಪ ಸಕ್ಸಸ್ಸನ್ನು ಕಾಣ್ಬೋದು. ಅದನ್ನು ಈ ಪಾಠದಲ್ಲಿ ನಿಮಗಿಟ್ಟಿದ್ದಾರೆ. ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ ಹಾಗೂ ಸ್ನೇಹಿತರೆ, ನೋಡಿ, ನಾವು ಉಪಾಯವನ್ನು ಕಷ್ಟ ಕಾಲದಲ್ಲಿ ಮಾಡಬೇಕು. ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ, ಮಾಡಿಬಿಡಬೇಕು. ಅದರ ಮೇಲೆ ಕರ್ಮಣ್ಯವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಅಂತ ಇದೆ. ಇದರ ಅರ್ಥ, ನಿನಗೆ ನಿನ್ನ ಕರ್ಮ ಮಾಡುವುದರಲ್ಲಿ ಮಾತ್ರ ಅಧಿಕಾರವಿದೆ, ಅದರ ಫಲದಲ್ಲಿಲ್ಲ. ಮುಂದೆ ಅದು ದೇವರಿಗೆ ಬಿಟ್ಟಿದ್ದು ಅನ್ನೋದು ಈ ಮಾತಿನ ಅರ್ಥ. ಇತ್ತ ಹುಲಿಗೂ ವಿಪರೀತವಾದ ಆಯಾಸ ಆಗುತ್ತೆ. ಖಿರ್ದಿ ಪುಸ್ತಕ ಅದರ ಮುಖಕ್ಕೆ ಬಂದು ಬಡಿದಾಗ ಹುಲಿಗೆ ಪೆಟ್ಟೇನೂ ಆಗಲಿಲ್ಲ, ಆಶ್ಚರ್ಯವೂ ಆಯಿತು. ಬಳಲಿಕೆಯಲ್ಲಿದ್ದ ಜಡವಾಗಿದ್ದ ಮನಸ್ಸಿಗೆ ಪರಿಸ್ಥಿತಿ ಅರಿವಾಗಲು ಅರೆ ನಿಮಿಷ ಹಿಡಿಯುತ್ತೆ. ಈ ಅರೆ ನಿಮಿಷದಲ್ಲಿ ಶಾನುಭೋಗರು ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು. ಶಾನುಭೋಗರು ಏನು ಹೇಳ್ತಾರೆ, ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು ಎನ್ನುತ್ತಾ ಒಂದೇ ಉಸಿರಿನಲ್ಲಿ ಮರದ ಕಡೆಗೆ ಧಾವಿಸಿದ್ರು. ಆದರೆ ದೇವರ ರಕ್ಷಣಾ ವ್ಯವಸ್ಥೆ ಬೇರೆ ಇತ್ತು. ಮರಕ್ಕೆ ಕೆಲವು ಅಡಿ ದೂರದಲ್ಲಿ ನೆಲದಿಂದ ಮೇಲೆದ್ದುಕೊಂಡಿದ್ದ ಕಲ್ಲನ್ನು ಎಡವಿ ಶಾನುಭೋಗರು ಬಿದ್ದರು. ಮೊದಲೇ ದಣಿವಾಗಿತ್ತು. ಬಿದ್ದ ಪೆಟ್ಟಿಗೆ ಪ್ರಜ್ಞೆ ತಪ್ಪಿಡುತ್ತೆ ಶಾನುಭೋಗರಿಗೆ. ಕೆಲವು ನಿಮಿಷಗಳಾದ ಮೇಲೆ ಮೂರ್ಛೆ ತಿಳಿಯುತ್ತೆ. ಆದರೂ ಆಗ ಅವರಲ್ಲಿ ಯಾವುದೊಂದು ಇಂದ್ರಿಯವೂ ಚುರುಕಾಗಿ ಕೆಲಸ ಮಾಡ್ತಿರಲಿಲ್ಲ. ಮನಸ್ಸು ಅಸ್ಪಷ್ಟ ಸ್ಥಿತಿಯಲ್ಲಿತ್ತು. ಕಣ್ಣು ಮಂಜು ಮಂಜು. ಎಷ್ಟು ಹೊತ್ತು ಆ ಸ್ಥಿತಿಯಲ್ಲಿದ್ದರೋ ಅವರಿಗಂತೂ ತಿಳಿಯದು. ಎಚ್ಚೆತ್ತಾಗ ಅವರ ಬಳಿಯಲ್ಲಿ ನಾಲ್ಕೈದು ಜನ ನಿಂತಿದ್ರು. ತಮ್ಮ ಮುಖವೆಲ್ಲ ಒದ್ದೆಯಾಗಿತ್ತು. ಇನ್ನು ಯಾರೋ ನೀರು ಚಿಮುಕಿಸುತ್ತಲೇ ಇದ್ರು. ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ನಡೆದದ್ದು ಇಷ್ಟೇ. ಚಿಕ್ಕನಾಯಕನಹಳ್ಳಿಗೆ ತೆಂಗಿನಕಾಯಿ ತುಂಬಿಕೊಂಡು ಹೋಗಿದ್ದ ಕೆಲವು ರೈತರು ತಿಂಗಳ ಬೆಳಕಿನಲ್ಲಿ ಗಾಡಿ ಹೊಡೆದುಕೊಂಡು ತಮ್ಮ ಹಳ್ಳಿಗೆ ಹಿಂದಿರುಗ್ತಿದ್ರು. ಶಾನುಭೋಗರು ಬಿದ್ದ ಸ್ಥಳಕ್ಕೆ ಕಾಲು ಹರಿದಾರಿ ಇದೆ ಎನ್ನುವಾಗ ಎತ್ತುಗಳು ಏನು ಮಾಡಿದರೂ ಮುಂದೆ ಹೋಗದೆ ಕಣಿ ಹಾಕಿಕೊಂಡು, ನೋಡಿ ಇಲ್ಲಿ ಏನಾಗುತ್ತಪ್ಪ ಅಂದರೆ ಶಾನುಭೋಗರು ಮೂರ್ಛೆಯಲ್ಲಿರ್ತಾರೆ. ಚಿಕ್ಕನಾಯಕನಹಳ್ಳಿಗೆ ತೆಂಗಿನಕಾಯಿ ತುಂಬಿಕೊಂಡು ಕೆಲವು ರೈತರು ಗಾಡಿ ಹೊಡ್ಕೊಂಡು ಹೋಗಿದ್ರು. ಗಾಡಿಯನ್ನು ಹೊಡ್ಕೊಂಡು ಹೋಗಿ ತಮ್ಮ ಹಳ್ಳಿಗೆ ಹಿಂತಿರುಗ್ತಾ ಇದ್ರು, ಬರ್ತಾ ಇದ್ರು. ಶಾನುಭೋಗರು ಬಿದ್ದ ಸ್ಥಳಕ್ಕೆ ಕಾಲು ಹರಿದಾರಿ ಇದೆ. ನೋಡಿ ಇಲ್ಲಿ ಹರಿದಾರಿ ಇದೆ ಅನ್ನೋ ಒಂದು ಪದವಿದೆ. ಇದ್ರ ಅರ್ಥ ಏನಪ್ಪಾ ಅಂದ್ರೆ ನೋಡೋಣ. ದಾರಿ ದೂರವನ್ನು ಅಳೆಯುವ ಮಾಪನ 3 ಮೈಲಿಗೆ ಒಂದು ಹರದಾರಿ ಎನ್ನುವರು. 3 ಮೈಲಿ ಇರುತ್ತಲ್ಲ, ಅದಕ್ಕೆ ಒಂದು ಹರದಾರಿ ಅಂತ ಕರೀತಾರೆ. ಇಲ್ಲಿ ಹರಿದಾರಿ ಅಂತ ಇದೆ, ಕೆಲವು ಟೈಮಲ್ಲಿ ಹರದಾರಿ ಸಹ ಅಂತ ನಾವು ಉಚ್ಚಾರಣೆ ಮಾಡ್ಬೋದು. ಅರ್ಥ ಆಯ್ತಲ್ಲ?
ಎತ್ತುಗಳು ಏನು ಮಾಡಿದ್ರು ಮುಂದೆ ಹೋಗದೆ ಕಣಿ ಹಾಕೋತವೆ. ಕಣಿಯನ್ನು ನುಗ್ಗಕ್ಕೆ ಹಾಕಿರ್ತಲ್ಲ, ಕಣಿ ಹಾಕೊಂಡು ನುಗ್ಗುಚ್ಕೊಂಡ್ಬಿಡ್ತವೆ. ಅದೇ ವೇಳೆಗೆ ಎದೆ ನಡುಗುವಂತೆ ಹುಲಿಯ ಗರ್ಜನೆ ಕೇಳಿಸುತ್ತೆ. ಎತ್ತುಗಳು ಏನು ಮಾಡ್ತಾವಪ್ಪ ಅಂದರೆ ಗಂಟೆ ಶಬ್ದವನ್ನು ಕೇಳಿದ ಹುಲಿ ಕೆಲವು ನಿಮಿಷ ತಡೆದು ನೋಡುತ್ತೆ. ಎತ್ತುಗಳು ಗಂಟೆಯನ್ನು ಅಳ್ಳಾಡಿಸ್ತಿರ್ತವೆ. ಆಗ ಗಂಟೆಯ ಶಬ್ದವನ್ನು ಹುಲಿ ಕೆಲವು ನಿಮಿಷ ನೋಡುತ್ತೆ, ತಡೆದು ನೋಡುತ್ತೆ. ಆದರೆ ರೈತರ ಮಾತು ಕೇಳಿ ಬಂದ ಮೇಲೆ ನಿರಾಶೆಯಿಂದಲೂ ಕೋಪದಿಂದಲೂ ಗರ್ಜಿಸಿ ಪಲಾಯನ ಮಾಡುತ್ತೆ, ಎಸ್ಕೇಪ್ ಆಗಿಬಿಡುತ್ತೆ. ಗಾಡಿಯವರು 5 ಜನವಿದ್ದರು. ಎಷ್ಟೇ ಆಗಲಿ ಹುಲಿ ಅಂದರೆ ಭಯವಲ್ವೇ. ಸ್ವಲ್ಪ ಹೊತ್ತು ಗಾಡಿಯ ಬಳಿಯಲ್ಲಿ ನಿಂತು ನೋಡಿದರು ಮತ್ತೆ ಗರ್ಜನೆ ಕೇಳಲಿಲ್ಲ. ಅನಂತರ ಅವರು ತಮ್ಮಲ್ಲಿದ್ದ ಕೋವಿಯಿಂದ ಒಂದೆರಡು ತೋಟ ಹಾರಿಸಿ ಕೈಲಾದಷ್ಟು ಗಲಭೆ ಮಾಡುತ್ತಾ ತೆಂಗಿನ ಗರಿಯ ಪಂಜನ್ನು ಒತ್ತಿಸಿಕೊಂಡು ಜಾಗರೂಕತೆಯಿಂದ ಮುಂದುವರೆದ್ರು. ಮೂರ್ಛೆಯಲ್ಲಿದ್ದ ಶಾನುಭೋಗರನ್ನು ಕಂಡು ಮುಖದ ಮೇಲೆ ನೀರೆರಚಿ ಎಚ್ಚರಿಸ್ತಾರೆ. ಮೂರ್ಛೆಯಲ್ಲಿ ಬಿದ್ದುಬಿಟ್ಟಿರ್ತಾರೆ ಶಾನುಭೋಗರು. ಆ ಶಾನುಭೋಗರನ್ನು ಕಂಡು ಮುಖದ ಮೇಲೆ ನೀರನ್ನು ಚಿಮುಕಿಸಿ ಎಚ್ಚರ ಮಾಡ್ತಾರೆ, ವೇಕಪ್ ಮಾಡ್ತಾರೆ. ಮೊದಲೇ ಹೇಳಿದಂತೆ ಶಾನುಭೋಗರು ಗಟ್ಟಿ ಮನಸ್ಸಿನವರು. ಬೇಗ ಚೇತರಿಸಿಕೊಂಡು ಎದ್ದು ನಡೆದ ಸಂಗತಿಯನ್ನೆಲ್ಲ ನೆನಪಿಗೆ ತಂದುಕೊಂಡ್ರು. ಮೈ ಕೈ ಸ್ವಲ್ಪ ನಡುಗುತ್ತಿತ್ತ ಹೊರತು ಅವರಿಗೆ ಮೈಯಲ್ಲಿ ಗಾಯವೇನೂ ಆಗಿರಲಿಲ್ಲ. ಹುಲಿಯ ಭಯವೇನೋ ಕಳೆದಿತ್ತು. ಖಿರ್ದಿ ಪುಸ್ತಕವನ್ನು ಮತ್ತೆ ಪಡೆದು ಭದ್ರ ಮಾಡಿಕೊಂಡದ್ದಾಯಿತು. ಆದರೆ ಅವರ ಮನಸ್ಸೆಲ್ಲ ವಿಸ್ಮಯ, ಆಶ್ಚರ್ಯ ಅಂತೀವಲ್ಲ ಅದು ಆವರಿಸಿತ್ತು. ತಾವು ಉಳಿದದ್ದು ಹೇಗೆ? ನಿಸ್ಸಹಾಯಕರಾಗಿ ಪ್ರಜ್ಞೆಯಿಲ್ಲದೆ ಬಿದ್ದಿದ್ದಾಗ ಹುಲಿ ತಮ್ಮನ್ನು ಎಳೆದುಕೊಂಡು ಹೋಗ್ಲಿಲ್ಬೇಕೇ? ಸ್ವಲ್ಪ ಹೊತ್ತು ಯೋಚಿಸಿ ಗಾಡಿಯವರನ್ನು ಕೇಳಿದರು, ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ ಎಂದು. ಇಲ್ಲ, ಅವರು ಬಿದ್ದಿದ್ದು ಬೆನ್ನು ಮೇಲಾಗಿ. ಶಾನುಭೋಗರ ಸಮಸ್ಯೆಗೆ ಉತ್ತರ ದೊರೆತಂತಾಯಿತು. ಕೊನೆಯವರೆಗೆ ಆ ಪ್ರಾಣಿ ತನ್ನ ಕುಲಧರ್ಮವನ್ನೇ ಪಾಲಿಸಿಕೊಂಡೇ ಬಂದಿತ್ತು. ಉದಾರ ಹೃದಯರಾದ ಶಾನುಭೋಗರ ಬಾಯಿಯಿಂದ ಭಲೆ ಎಂಬ ಮೆಚ್ಚುಗೆಯ ಮಾತು ಹೊರಟಿತು. ಸಂದರ್ಭವನ್ನರಿಯದೆ ಈ ಶಾನುಭೋಗರಿಗೆ ಹುಚ್ಚು ಹಿಡಿಯಿತೋ ಎನ್ನುವಂತೆ ನೋಡುತ್ತಿದ್ದ ಗಾಡಿಯವರಿಗೆ ಅಂದಿನ ಕಥೆಯನ್ನೆಲ್ಲ ಹೇಳಿದರು. ಶಾನುಭೋಗರು ಕುಡಿದ ನೀರು ಒಲಗದ ಹಾಗೆ ಎನ್ನಲಾಗದಿದ್ರು ಜೀವ ಸಹಿತ ಮನೆ ಸೇರ್ಕೊಂಡ್ರು. ರಸದ ಊಟವನ್ನು ಮಾಡಿದ್ರು. ಹುಲಿ ಈಗ ಎಷ್ಟು ಹಸ್ತಿರ್ಬೇಕು ಎಂಬ ಯೋಚನೆ ಬಂದಾಗ ಅವರ ವದನಾರವಿಂದದಲ್ಲಿ ಮುಗುಳು ನಗೆ ಮೂಡಿತು. ವದನ ಮುಖ, ಮುಖದಲ್ಲಿ ನಗೆ ಮೂಡುತ್ತೆ, ಮುಗುಳು ನಗೆ ಸ್ಮೈಲ್ ಮೂಡುತ್ತೆ. ಊಟದ ರುಚಿ ಇಮ್ಮಡಿ ಆಯ್ತು ಅಂದರೆ 2 ಪಟ್ಟು ಜಾಸ್ತಿ ಆಯಿತು ಅಂದರೆ ಜಾಸ್ತಿ ಆಯಿತು, ಇಮ್ಮಡಿ ಅಂದರೆ ಎರಡು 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 ಪಟ್ಟು ಜಾಸ್ತಿ ಆಗುತ್ತೆ ರುಚಿ, ಟೇಸ್ಟ್ ಅನ್ನೋದು. ಅವರಿಗೆ ಅರೆ ನಿಮಿಷದ ಅವಕಾಶವನ್ನು ಒದಗಿಸಿಕೊಟ್ಟು ಪ್ರಾಣವನ್ನು ಕಾಪಾಡಿದ ಆ ಖಿರ್ದಿ ಪುಸ್ತಕ ಎಂದಿನಂತೆ ತನ್ನ ಜೀರ್ಣ ವಸ್ತ್ರದ ಹೊದಿಕೆಯಲ್ಲಿ ತೊಲೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿತ್ತು. ಶಾನುಭೋಗರ ದೃಷ್ಟಿಯಲ್ಲಿ ಆನಂದ ವಾತ್ಸಲ್ಯದಿಂದ ಕೃತಜ್ಞತೆಯಿಂದ ಆ ಕಡೆಗೆ ಹೊರಳಿತು. ಅವ್ರ ದೃಷ್ಟಿ ಆನಂದ ವಾತ್ಸಲ್ಯದಿಂದ ಕೂಡುತ್ತೆ, ಕೃತಜ್ಞತೆಯಿಂದ ಆ ಕಡೆ ಖಿರ್ದಿ ಪುಸ್ತಕದ ಕಡೆ ಹೊರಳುತ್ತೆ. ಆ ಶಾನುಭೋಗರಂತೂ ಈಗ ಇಲ್ಲ, ಆದರೆ ಖಿರ್ದಿ ಪುಸ್ತಕ ಇಂದಿಗೂ ಭದ್ರವಾಗಿದೆ. ದೇವರ ಮಂದಾಸನದ ಮೇಲೆ ಮಂಡಿಸಿ ಶಾನುಭೋಗರ ಸಂತತಿಯವರಿಂದ ಈಗಲೂ ಪೂಜೆಯನ್ನು ಕೈಗೊಳ್ಳುತ್ತಿದೆ. ಅವರೆಲ್ಲರ ಕೃತಜ್ಞತೆಯು ಅದಕ್ಕೆ ಸಂದಿದೆ. ಆದರೆ ನಿಜವಾಗಿ ನೋಡಿದರೆ ಶಾನುಭೋಗರು ಉಳಿದಿದ್ದು ಖಿರ್ದಿ ಪುಸ್ತಕದಿಂದಲ್ಲ, ಹುಲಿಯ ಧರ್ಮಶ್ರದ್ಧೆಯಿಂದ. ಆ ಗುಣವನ್ನು ಹಾಡಿ ಹೊಗಳುವ ಭಾಗ್ಯ ನನ್ನ ಪಾಲಿಗೆ ಬಂದಿದೆ ಅಂದರೆ ಈ ಲೇಖಕರಾದ ಎ ಎನ್ ಮೂರ್ತಿರಾವರು ಪಾಲಿಗೆ ಬಂದಿದೆ ಅಂತ ಹೇಳಿ ಈ ವ್ಯಾಘ್ರಗೀತೆಯಲ್ಲಿ ಹೇಳ್ತಾ ಇದ್ದಾರೆ ಈ ಲೇಖನದಲ್ಲಿ. ಎಲ್ಲರಿಗೂ ಸಹ ಲೇಖನ ಅರ್ಥವಾಗಿದೆ ಅಂತ ಭಾವಿಸ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಡಿಯರ್ ಫ್ರೆಂಡ್ಸ್ ಆ್ಯಂಡ್ ಸ್ಟೂಡೆಂಟ್ಸ್, ಎಲ್ಲರಿಗೂ ಸಹ ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಲೋಕಾನಂ ಸರ್ವೇ ಜನೋ ಸುಖಿನೋ ಭವಂತು.